Gadag ಜಿಲ್ಲೆಯ ರೋಣ ತಾಲೂಕಿನ ಜಗಳೂರು ಗ್ರಾಮದಲ್ಲಿ ಎರಡು ನೂರನೆಯ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಜಯೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿದರು. ವೀರರಾಣಿ ಕಿತ್ತೂರು ಚೆನ್ನಮ್ಮನ ವೇಷದಲ್ಲಿ ಹಾಗೂ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಭಾವಚಿತ್ರ ಮೆರವಣಿಗೆ, ಅದೇ ರೀತಿ ಬುತ್ತಿ ಮೆರವಣಿಗೆಯನ್ನು ಶ್ರೀ ದುರ್ಗಾಂಬಿಕಾ ದೇವಸ್ಥಾನದ ಪಾದಗಟ್ಟೆಯಿಂದ ವೇದಿಕೆಯವರೆಗೂ ಭವ್ಯ ಮೆರವಣಿಗೆಯೊಂದಿಗೆ ಜಿಗಳೂರು ಗ್ರಾಮದ ಪಂಚಮಸಾಲಿ ಸಮಾಜದ ಸಮಾಜ ಬಾಂಧವರು ಈ ವಿಜಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು ಗುಲ್ಗಂಜಿ ಮಠ ರೋಣ ಸಾನ್ನಿಧ್ಯ ವಹಿಸಿದ್ದು, ಅದೇ ರೀತಿ ವೇದಮೂರ್ತಿ ಶ್ರೀ ಗುರಯ್ಯ ಕೆ ಗಂಗಾಧರ ಮಠ, ವೇದಮೂರ್ತಿ ಶ್ರೀ ಪಂಚಾಕ್ಷರಯ್ಯ ಗ ಹಿರೇಮಠ್ ಇವರು ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಸಿಸಿ ಬ್ಯಾಂಕ್ ಧಾರವಾಡ ನಿರ್ದೇಶಕರಾದ ಶ್ರೀ ಜಿಪಿ ಪಾಟೀಲ್ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸಿದರು. ಶಶಿಧರ್ ದಿಂಡೂರು ಕಾರ್ಯಕ್ರಮದ ಉಪನ್ಯಾಸಕರಾಗಿ ಸೋಮನಗೌಡ ಎಂ ಪಾಟೀಲ್, ಮುಖ್ಯ ಅತಿಥಿಗಳಾಗಿ ಶಿವಣ್ಣ ಪಲ್ಲೇದ್, ಅತಿಥಿಗಳಾಗಿ ವಿಶ್ವನಾಥ್ ಬಿ ಜಿಡ್ಡಿ ಬಾಗಿಲು. ಕಾರ್ಯಕ್ರಮದಲ್ಲಿ B V Hunagund, M P Dharanappa Gowda, C N Gowdar, Sharanagouda Dharanappa Gowdar ಸೇರಿದಂತೆ ಜಿಗಳೂರು ಗ್ರಾಮದ ಪಂಚಮಸಾಲಿ ಸಮಾಜದ ಹಿರಿಯರು ಹಾಗೂ ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಸಂಘಕ್ಕೆ ಟೂ ಎ ಬೇಕೇ? ಜಾತಿ ಜನಗಣತಿ. ನಮಸ್ಕಾರ, ಧನ್ಯವಾದ.